Hi hello friends, ನಮಸ್ಕಾರ. Welcome to SUJI'S KITCHEN. ನಮ್ಮನೆ ಅಡುಗೆ ನಿಮ್ಮನೆಯಲ್ಲಿ. Dharmasthala ಕ್ಕೆ ಹೋಗಿರುವವರು ಒಂದಲ್ಲ ಒಂದು ಸಲ ಈ ಫುಲ್ ಜಾರ್ ಸೋಡಾನ ಕುಡ್ದೇ ಇರ್ತೀರ. ಇದು ಕೇರಳದಲ್ಲಿ ತುಂಬ ಫೇಮಸ್ಸು. ಅದೇ ಫುಲ್ ಜಾರ್ ಸೋಡಾನ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಸ್ಪೂನ್ ಚಿಯಾ ಸೀಡ್ಸ್ಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಅದು ಹತ್ತು ನಿಮಿಷ ನೆಂದರೆ ಸಾಕು. ಈ ಫುಲ್ ಜಾರ್ ಸೋಡಾ ಮಾಡೋದಕ್ಕೆ ಒಂದು ಮಸಾಲೆ ಬೇಕಾಗುತ್ತೆ, ಅದನ್ನು ಮಾಡ್ಕೊಳ್ಳೋಣ. ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಇಂಚಿನಷ್ಟು ಶುಂಠಿನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಖಾರ ಕಡಿಮೆ ಇರುವಂತಹ ಎರಡು ಹಸಿಮೆಣಸಿನ್ಕಾಯಿನ ಇದ್ರ ಜೊತೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬಿದ ಈ ಮಿಶ್ರಣನ ನೀವು ಒಂದು ವಾರ ತನಕನೂ ಫ್ರಿಜ್ಜಲ್ಲಿ ಇಟ್ಕೋಬಹುದು. ಇದನ್ನು ನೀವೇನಾದ್ರು ಚಾಟ್ಸ್ ಮಾಡಿದ್ರೆ ಅದಕ್ಕೂ ಕೂಡ ಉಪಯೋಗಿಸ್ಕೋಬಹುದು. ಈ ರೀತಿ ರುಬ್ಕೊಳ್ಳಿ. ಈಗ ಒಂದು ಚಿಕ್ಕ ಶಾರ್ಟ್ಸ್ ಗ್ಲಾಸ್ ಅಂತ ಸಿಗುತ್ತೆ, ಅಥವಾ ಚಿಕ್ಕ ಟೀ ಕಪ್ ಆದರೂ ಪರವಾಗಿಲ್ಲ. ಅದಕ್ಕೆ ಒಂದು ಸ್ಪೂನಷ್ಟು ಆ ರುಬ್ಬಿರೋ ಮಿಶ್ರಣ ಮತ್ತು ನಾವು ನೆನೆಸಿಟ್ಟಂತಹ ಚಿಯಾ ಸೀಡ್ಸ್ ಅದಕ್ಕೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಸಕ್ಕರೆ ಪುಡಿ ಹಾಕ್ಕೊಳ್ಳಿ, ಈಸಿಯಾಗಿ ಕರಗುತ್ತೆ ಅಂತ. ಅರ್ಧ ಸ್ಪೂನ್ ಉಪ್ಪು, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ನಾವು ಹಾಕಿರುವಂಥ ಸಕ್ಕರೆ, ಉಪ್ಪು, ನಿಂಬೆಹಣ್ಣು ಎಲ್ಲನೂ ನೀಟಾಗೆ ಮಿಕ್ಸ್ ಆಗೋ ಹಾಗೆ ನೀಟಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಿಂಗ್ಫಿಶರ್ ಕಂಪ್ನಿದು ಸೋಡಾ ತೊಗೊಂಡಿದ್ದೀನಿ, ಪ್ಲೈನ್ ಸೋಡಾ. ಈಗ ಅದನ್ನು ಒಂದು ದೊಡ್ಡ ಗ್ಲಾಸಿಗೆ ಆ ಸೋಡಾನ ಹಾಕ್ಕೊಳ್ಳಿ. ಸೋಡಾ ತುಂಬ ಚಿಲ್ಡ್ ಆಗಿರಬೇಕು, ಚಿಲ್ಡ್ ಆಗಿದರೆ ಮಾತ್ರ ತುಂಬ ಚೆನ್ನಾಗೇ ಬರುತ್ತೆ. ದೊಡ್ಡ ಗ್ಲಾಸಿಗೆ ಮುಕ್ಕಾಲು ಭಾಗಕ್ಕಿಂತ ಜಾಸ್ತಿ ನೀವು ಸೋಡಾನ ಹಾಕ್ಕೊಳ್ಳಿ. ಈಗ ನಾವು ಮಿಕ್ಸ್ ಮಾಡಿರೋಂಥ ಚಿಕ್ಕ ಗ್ಲಾಸನ್ನು ನಿಧಾನಕ್ಕೆ ಅದರಲ್ಲಿ ಬಿಡಿ, ಆಗ ಅದು ಉಕ್ಕಿ ಬರುತ್ತೆ. ಈ ರೀತಿ ಅದನ್ನು ಹಾಕಿದ ತಕ್ಷಣ ಉಕ್ತಾ ಇರಬೇಕಾದ್ರೇ ನೀವು ಅದನ್ನು ಕುಡಿಬೇಕಾಗುತ್ತೆ.
ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ.